ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ನಾನು.
ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಸಮಸ್ಯೆ ಇರುತ್ತೆ. ಒಬ್ಬರು ಮಾತು ಒಬ್ಬರು ಕೇಳೋದಿಲ್ಲ ಅನ್ನೋದೇ ಸಮಸ್ಯೆ.
ಇವಾಗಿನ ಕಾಲದಲ್ಲಿ ಏನಾಗಿದೆ ಅಂತಂದರೆ, ಗಂಡ, ಮಕ್ಕಳು, ಹೆಂಡ್ತಿ, ಮನೇಲಿರೋರು ಯಾರೇ ಆಗಿರಲಿ, ಅವ್ರು ಯಾರೂ ಒಬ್ಬರು ಮಾತು ಒಬ್ಬರು ಕೇಳೋದಿಲ್ಲ. ಗಂಡನ ಮಾತು ಹೆಂಡ್ತಿ ಕೇಳೋದಿಲ್ಲ, ಮತ್ತು ಅಮ್ಮನ ಮಾತು ಮಕ್ಕಳು ಕೇಳೋದಿಲ್ಲ, ತಂದೆ ತಾಯಿಗಳ ಮಾತು ಮಕ್ಕಳು ಕೇಳೋದಿಲ್ಲ. ಈ ಥರ ಒಂದು ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದೇ ಇರೋದಿಲ್ಲ. ಏನಕ್ಕಪ್ಪ ಇದಕ್ಕೆಲ್ಲ ಒಂದು ಕಾರಣ ಅಂದರೆ, ಒಬ್ಬರ ಮಾತು ಒಬ್ಬರು ಕೇಳೋದಿಲ್ಲ. ನೀನು ಹೇಳಿದ್ದು ನಾನು ಯಾಕೆ ಕೇಳಬೇಕು, ನಾನು ಹೇಳಿದ್ದು ನೀನು ಕೇಳಬೇಕು ಅನ್ನೋದೇ ಸುಮಾರು ಮನೆಗಳಲ್ಲಿ ಇದೊಂದು ಮನಸ್ತಾಪ. ನಾನು ನಿನ್ನ ಮಾತು ನಾನು ಯಾಕೆ ಕೇಳಬೇಕು ಅನ್ನೋದೊಂದು. ಯಾಕೆಂದರೆ ಬೇರೆ ಯಾರೂ ಬೇಡ, ಮಕ್ಕಳುಗಳೇ ಕೇಳೋದಿಲ್ಲ. ನಮ್ಮ ಮಕ್ಕಳು ನಮ್ಮ ಮಾತುಗಳೇ ಕೇಳೋದಿಲ್ಲ. ಈ ನಾವೇನೋ ಹೇಳಿದ್ರೆ ಅವರೇನೋ ಮಾಡೋಕ್ಕೆ ಹೋಗ್ತಾರೆ. ನಾವು ಮೊಬೈಲ್ ನೋಡಬೇಡ್ರಿ ಅಂದರೂ ಮೊಬೈಲ್ ನೋಡ್ತಾರೆ, ಟಿ ವಿ ನೋಡಬೇಡ್ರಿ ಕುತ್ಕೊಂಡು ಓದಿರಿ ಅಂದರೆ ಟಿ ವಿ ನೋಡ್ತಾರೆ, ಆಟ ಆಡೋಕ್ಕೆ ಹೋಗಬೇಡಿ ಕುತ್ಕೊಂಡು ಓದಿ ಎಕ್ಸಾಮ್ ಟೈಮು ಅಂತಂದರೆ ಇಲ್ಲ ನಾನು ಆಟ ಆಡೋಕ್ಕೆ ಹೋಗ್ತೀನಿ ಅಂತಾರೆ. ಮತ್ತು ನಮ್ಮ ಎದುರುಗಡೆ ಆ ಥರ ಇರ್ತಾರೆ, ನಮ್ಮ ಕಣ್ಣು ತಪ್ಪಿಸಿ ಅವ್ರು ಆಟಾಡೋಕ್ಕೆ ಹೋಗೋದು, ಮತ್ತು ಬೇಡದಿರೋ ಕೆಲಸಗಳೆಲ್ಲ ಮಾಡೋದು, ಕೆಟ್ಟ ಚಟಗಳ ಮಾಡೋದು, ಈ ಥರ ಎಲ್ಲ ಇರುತ್ತೆ ಮಕ್ಕಳ ಜೊತೆ ಸೇರಿಕೊಂಡು.
ತಂದೆ ತಾಯಿ ಮಾತು ಅಂದ್ರೇ ಮಕ್ಕಳು ಕೇರ್ಲೆಸ್ಸು.
ಯಾಕೆ ಕೇಳಬೇಕು ನಾನು ಅನ್ನೋದೊಂಥರ. ಬೇರೆ ಯಾರೇ ಏನೇ ಕೆಟ್ಟ ಬುದ್ಧಿ ಹೇಳ್ಕೊಟ್ರು ಅದನ್ನು ಚೆನ್ನಾಗಿ ಬೇಗ ತಗೋತಾರೆ ಮಕ್ಕಳುಗಳು. ಆದರೆ ಒಳ್ಳೆಯದನ್ನ ಹೇಳೋ ತಂದೆ ತಾಯಿ ಮಾತುಗಳನ್ನ ಮಕ್ಕಳು ಕೇಳೋದಿಲ್ಲ.
ಮಕ್ಕಳುಗಳು ಅಂತಲ್ಲ, ದೊಡ್ಡವರಾದರೂ ಅಷ್ಟೇ. ಗಂಡನ ಮಾತು ಹೆಂಡ್ತಿ ಕೇಳೋದಿಲ್ಲ, ಹೆಂಡ್ತಿ ಮಾತು ಗಂಡ ಕೇಳೋದಿಲ್ಲ. ಮತ್ತು ಅತ್ತೆ ಮಾವ ಏನು ಹೇಳಿದ್ರು ಅಷ್ಟೇ, ಅದನ್ನು ತಗೊಳ್ಳೋದಿಲ್ಲ. ಇಲ್ಲ ಸೊಸೆ ಮಗ ಏನೇ ಹೇಳಿದ್ರು ಅಷ್ಟೇ, ಅತ್ತೆ ಮಾವ ಕೇಳೋದಿಲ್ಲ. ನೀನು ಚಿಕ್ಕವಳು, ನಿನ್ನ ಮಾತು ಯಾಕೆ ಕೇಳಬೇಕು ಅನ್ನೋದು, ನಿನ್ನ ಮಾತು ಯಾಕೆ ನಾನು ಕೇಳಬೇಕು ಅನ್ನೋದೊಂಥರ ಈಗೋ ಇರುತ್ತೆ. ಒಬ್ಬೊಬ್ಬರಲ್ಲೂ ಒಂದೊಂದು ಥರ ಈಗೋ ಇರುತ್ತೆ. ನೀನು ನಿನ್ನೆ ಮೊನ್ನೆ ಬಂದಿರೋಳು, ನಿನ್ನ ಮಾತೇ ನಾನು ಕೇಳೋದು. ಮತ್ತು ಮಕ್ಕಳು ತಂದೆ ತಾಯಿಗೆ ಬುದ್ಧಿ ಹೇಳೋ ಥರ ಮಾಡ್ಕೊಳ್ಳೋ ಅಂಥದ್ದು, ಈ ಕುಟ್ಟು ಕುಡಿತ ಚಟಗಳಿಂದ ಹಿಂದೆ ಬಿದ್ದಿರೋವಂಥದ್ದು, ಮತ್ತು ಕೆಟ್ಟ ಕೆಲಸಗಳ ಹಿಂದೆ ಬಿದ್ದಿರೋವಂಥದ್ದು, ಮತ್ತು ದುಡ್ದಿದ್ದಂಥ ದುಡ್ಡನ್ನು ಸರಿಯಾಗಿ ಅದು ಉಪಯೋಗಿಸ್ದಿರ ಸುಮ್ಮನೆ ಅನಾವಶ್ಯಕವಾಗಿ ಖರ್ಚು ಮಾಡೋವಂಥದ್ದು. ಅದನ್ನೆಲ್ಲ ಕೇಳಿದ್ರೆ ನೀನೇನು ಕೇಳೋದು, ದುಡಿಯೋದು ನಾನು, ಖರ್ಚು ಮಾಡೋದು ನಾನು ಅಂತ ಹೇಳೋದು. ಈ ಥರ ಒಬ್ಬರು ಮಾತು ಒಬ್ಬರು ಕೇಳದೆ ಇರೋವಂಥದ್ದಕ್ಕೆ ಒಂದು ಸಮಸ್ಯೆ. ಇದೊಂದು ಪ್ರಯೋಗ ನೀವು ಮಾಡ್ತಾ ಬನ್ನಿ. ಇದೊಂದು ಗ್ಲಾಸು ನೀರಿಗೆ ಇದೊಂದು ವಸ್ತು ಹಾಕ್ಬಿಟ್ಟು ನೀವು ನೀರು ಕುಡಿಸ್ತಾ ಬನ್ನಿ ವಾರಕ್ಕೊಂದು ದಿವಸ. ನೋಡಿ ನಿಮ್ಮ ಮಾತನ್ನು ಯಾವ ರೀತಿ ಕೇಳ್ತಾರೆ ಅಂತ ಆಮೇಲೆ ನೀವೇ ಅರ್ಥ ಮಾಡ್ಕೋತೀರ. ಹೌದು ಕರೆಕ್ಟು ಅಂತ ನೀವೇ ಅಂದ್ಕೋತೀರ. ಆ ಒಂದು ವಸ್ತು ನಮ್ಮ ಮನೆಯಲ್ಲೇ ಇರುತ್ತೆ, ನಮ್ಮ ಜೊತೆಯಲ್ಲೇ ಇರುತ್ತೆ. ಆದರೆ ನಮಗೆ ಅದರಲ್ಲಿ ಪ್ರಯೋಗ ಏನು ಅನ್ನೋದು ನಮಗೆ ಗೊತ್ತಿರಲಿಕ್ಕಿಲ್ಲ. ಇದೊಂದು ವಸ್ತುವಿಂದ ಇಷ್ಟೆಲ್ಲ ಚಮತ್ಕಾರ ಇದೆಯಾ, ಇಷ್ಟೊಂದೆಲ್ಲ ಒಳ್ಳೆಯದಾಗುತ್ತಾ ಅಂತನ್ನೋರಿಗೆ ಇದೊಂದು ಒಳ್ಳೆಯ ಪವರ್ ಅಂತಲೇ ಹೇಳ್ಬೋದು. ಇದು ತುಂಬ ಉಪಯೋಗ ಆಗುತ್ತೆ. ಇದೊಂದು ಗ್ಲಾಸ್ ನೀರಿಗೆ ಇದೊಂದು ವಸ್ತು ಹಾಕಿ ವಾರಕ್ಕೊಂದು ದಿವಸ ಕುಡಿಸ್ತಾ ಬನ್ನಿ. ಡೈಲಿ ಏನು ಬೇಡ, ವಾರಕ್ಕೊಂದು ದಿವಸ ಕುಡಿಸ್ತಾ ಬನ್ನಿ. ಇಲ್ಲ ನೀವು ಡೈಲಿ ಕುಡಿಸ್ಬೇಕು ಅನ್ನೋದಾಯಿತು ಅಂತಂದರೆ ಡೈಲಿನೂ ಕುಡಿಬೋದು. ಎಲ್ಲರೂ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನನೂ ಕುಡಿಬೋದು. ಯಾರಿಗೇನೂ ತೊಂದರೆ ಆಗೋದಿಲ್ಲ, ಯಾವ ಸೈಡ್ ಎಫೆಕ್ಟು ಆಗೋದಿಲ್ಲ. ಯಾವುದೇ ಒಂದು ಔಷಧಿ ಅಲ್ಲ, ಮದ್ದಲ್ಲ, ಒಂದು ಏನೂ ಅಲ್ಲ, ನಮ್ಮಲ್ಲೇ ಇರುತ್ತೆ ಅದೊಂದು ವಸ್ತು. ಅದೊಂದು ವಸ್ತು ಹಾಕಿ ನೀರು ಕುಡಿಸ್ತಾ ಬಂದರೆ ನೋಡಿ ನಿಮ್ಮ ಮನೆಗಳಲ್ಲಿ ಚೈನ್ನಸ್ ಅನ್ನೋದು ಯಾವ ಥರ ಆಗುತ್ತೆ ಅಂತ. ಮತ್ತು ಮಕ್ಕಳು ನಿಮ್ಮ ಮಾತು ಕೇಳ್ತಿರಲ್ವಲ್ಲ, ಆಟೋಮೆಟಿಕ್ಕಾಗಿ ನಿಮ್ಮ ಮಾತು ಕೇಳ್ತಾರೆ. ಗಂಡ ಅಷ್ಟೇ ನಿಮ್ಮ ಮಾತನ್ನ ಅಷ್ಟು ಚೆನ್ನಾಗಿ ಕೇಳ್ತಾರೆ. ಇಲ್ಲ ಹೆಂಡ್ತಿ ಹೇಳಿದ ಮಾತು ಕೇಳ್ತಿಲ್ಲ ಅನ್ನೋದಾಯಿತು ಅಂತಂದರೆ ಗಂಡಂದರು ಗಂಡಸರು ಸಹ ಈ ಕೆಲಸ ಮಾಡ್ಬೋದು. ಮನೆಯಲ್ಲಿ ಎಲ್ಲರೂ ಸಹ ನೀರು ಕುಡಿತಾ ಬನ್ನಿ. ಎಲ್ರಿಗೂ ಅಷ್ಟೇ ಈಗೋ ಅನ್ನೋದು ಹೋಗುತ್ತೆ. ಹೌದು, ಇವ್ರು ಒಳ್ಳೇದು ಹೇಳ್ತಿದ್ದಾರೆ, ನಾನು ಕೇಳಬೇಕು ಅನ್ನೋದೊಂದು ಮನಸ್ಥಿತಿ ಬರುತ್ತೆ. ನಾನು ಯಾಕೆ ಕೇಳಬೇಕು ನಿನ್ನ ಮಾತು ಅನ್ನೋದು ಅವತ್ತಿಗೆ ಕಡೆ ಆಗೋಗುತ್ತೆ. ಈ ನೀರು ಕುಡಿತಾ ಬನ್ನಿ, ರಿಸಲ್ಟ್ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತುಂಬಾ ತುಂಬ ಉಪಯೋಗ ಆಗುತ್ತೆ. ನಾನಂತೂ ಮನೆಯಲ್ಲಿ ಪರೀಕ್ಷೆ ಮಾಡಿದ್ದೀನಿ. ನಾನು ಪರೀಕ್ಷೆ ಮಾಡಿದ್ರು ರಿಸಲ್ಟು ನಾನು ತಿಳ್ಕೊಂಡ ಮೇಲೇ ನಾನು ನಿಮ್ಗೆ ಹೇಳ್ತಾ ಇರೋವಂಥದ್ದು ನಾನು. ಏಕೆಂದರೆ ಎಲ್ಲರ ಮನೆಗಳಲ್ಲೂ ಹೆಣ್ಮಕ್ಳು ಕಣ್ಣೀರು ಹಾಕೋದು, ಅಳೋದು, ಈ ಥರ ಮಾತು ಕೇಳೋದಿಲ್ಲ. ಮಕ್ಕಳುಗಳು ಗಂಡಂದರೆ ಸರಿಯೋಗಿಲ್ಲ ಅಂತಂದರೆ ಮನೇಲಿ ಹೆಂಗೆ ತಾನೇ ಏನು ಮಾಡೋಕ್ಕೆ ಸಾಧ್ಯ ಹೇಳಿ? ಏನಪ್ಪ ಅದೊಂದು ವಸ್ತುನ ನೀರಿಗೆ ಹಾಕಿ ಕುಡಿಸೋದು ಅನ್ನೋದಾಯಿತು ಅಂದರೆ ನಾನು ಹೇಳ್ತೀನಿ ನೋಡಿ. ಒಂದು ಗ್ಲಾಸ್ ನೀರಿಗೆ ಒಂದು ಚಿನ್ನದ ಉಂಗುರ, ಚಿನ್ನದ ಉಂಗುರ ಆದರೂ ಪರವಾಗಿಲ್ಲ, ಚಿನ್ನದ ಒಂದು ವಸ್ತು, ಕಿವಿ ಓಲೆ ಆದರೂ ಪರವಾಗಿಲ್ಲ, ಇಲ್ಲ ಕತ್ತಲ್ಲಿ ಹಾಕಿರ್ತೀರಲ್ಲ ಡಾಲರು, ಚೈನ್ ಜೊತೆ ಡಾಲರ್ ಹಾಕಿರ್ತೀರಲ್ಲ ಡಾಲರ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಚಿನ್ನದ ವಸ್ತು ಅದನ್ನು ತೊಳೆದುಬಿಟ್ಟು ರಾತ್ರಿ ಒಂದು ಗ್ಲಾಸ್ ನೀರಲ್ಲಿ ಇದನ್ನು ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಭಾನುವಾರ ನೈಟು ಇದನ್ನು ಯಾವತ್ತು ಮಾಡಬೇಕು ಅಂತಂದರೆ ಭಾನುವಾರ ದಿವಸ ಮಾಡಬೇಕು. ಭಾನುವಾರ ನೈಟು ನೀವು ಊಟ ಎಲ್ಲ ಮುಗಿಸಿ ಮಲ್ಗೋಕೆ ಹೋಗ್ತೀರಲ್ಲ, ಆವಾಗ ಒಂದು ಗ್ಲಾಸು, ಸ್ಟೀಲ್ ಗ್ಲಾಸೋ ಇಲ್ಲಾಂದರೆ ಗಾಜಿನ ಗ್ಲಾಸೋ ಯಾವುದಾದ್ರೂ ಪರವಾಗಿಲ್ಲ, ಅದರಲ್ಲಿ ಒಂದು ಗ್ಲಾಸ್ ನೀರಿಗೆ ಇದೊಂದು ಚಿನ್ನದೊಂದು ವಸ್ತು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ನೀವು ಮಲ್ಕೊಳ್ಳಿ. ಭಾನುವಾರ ನೈಟು ಇದನ್ನು ಹಾಕ್ಬಿಟ್ಟು ಮುಚ್ಚಿ ನೀರು ಮುಚ್ಚಿಟ್ಬಿಟ್ಟು ಮಲ್ಕೋತೀರ ಅಂದರೆ ಸೋಮವಾರ ಬೆಳಗ್ಗೆ ಸೋಮವಾರ ಬೆಳಗ್ಗೆ ಏನು ಮಾಡ್ತೀರಾ ಅಂತಂದರೆ ಎಲ್ಲರೂ ಈ ನೀರನ್ನು ಕುಡಿಬೇಕು. ಮನೇಲಿ ಎಷ್ಟು ಜನ ಇದ್ದೀರಾ, ನಾಲ್ಕು ಜನ ಇದ್ದೀರಾ, ಐದು ಜನ ಇದ್ದೀರಾ, ಮೂರು ಜನ ಇದ್ದೀರಾ, ಇಲ್ಲ ಇಬ್ಬರೇ ಇದ್ದೀರಾ, ಯಾರಾದರೂ ಪರವಾಗಿಲ್ಲ, ಎಷ್ಟು ಜನ ಇದ್ದರೂ ಪರವಾಗಿಲ್ಲ, ಒಂದು ಗ್ಲಾಸ್ ನೀರನ್ನ ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡಿತಾ ಬನ್ನಿ. ಯಾರು ಮಾತು ಕೇಳೋದಿಲ್ಲ ನೋಡಿ, ಅವರು ಅಂತಲ್ಲ, ಬೇರೆ ಎಲ್ಲರೂ ಸಹ ಕುಡಿಬೋದು. ಏಕೆಂದರೆ ಚಿನ್ನ ಚಿನ್ನಕ್ಕೆ ಸಾಟಿ. ಚಿನ್ನ ಹಾಕಿದ್ದಂಥ ನೀರು ಕುಡಿದ್ರೆ ಯಾರಿಗೂ ಅಷ್ಟೇ ಏನೂ ಆಗೋದಿಲ್ಲ, ಕೆಟ್ಟದ್ದು ಆಗೋದಿಲ್ಲ, ಯಾವ ಸೈಡ್ ಎಫೆಕ್ಟು ಆಗೋದಿಲ್ಲ. ಇದೇನಕ್ಕೆ ಒಂದು ಕೆಟ್ಟ ವಸ್ತುವೂ ಅಲ್ಲ ಇದು. ಏಕೆಂದರೆ ಅದರಲ್ಲಿರೋ ಪವರು, ಚಿನ್ನ ಅಂದರೆ ಎಲ್ರಿಗೂ ಗೊತ್ತಿದೆ, ಚಿನ್ನಕ್ಕೆ ಚಿನ್ನನೇ ಸಾಟಿ ಅನ್ನೋದು. ಅದರಲ್ಲಿರೋ ಪವರು ನೀರಿಗೆ ಇಳ್ಕೊಂಡಿರುತ್ತೆ. ನೀರಲ್ಲಿ ಒಂದು ನೈಟ್ ಪೂರ್ತಿ ಇರುತ್ತಲ್ಲ, ಆ ನೀರು ನಾವು ಸೇವಿಸ್ತಾ ಬಂದರೆ ಎಲ್ಲರೂ ಅಷ್ಟೇ, ಮನೆಯಲ್ಲಿರೋ ಜನ ಎಲ್ಲರೂ ಆಟೋಮೆಟಿಕ್ಕಾಗಿ ಒಂದು ದಾರಿಗೆ ಬರ್ತಾರೆ, ಹೇಳಿದ ಮಾತು ಕೇಳ್ತಾರೆ. ಮಾಡದೆ ಮಾಡಬೇಡಿ ಈ ಕೆಲಸನ ಅಂತಂದರೆ ಆ ಕೆಲಸ ಅವ್ರು ಮಾಡೋದಿಲ್ಲ. ಹೌದಾ, ಸರಿ ಆಯಿತು, ನಾನು ಮಾಡೋದಿಲ್ಲ ಅನ್ನೋ ಥರಕ್ಕೆ ಬರ್ತಾರೆ. ನೀವು ಭಾನು ಭಾನುವಾರ ವಾರ ವಾರ ಇದು ಮಾಡಿ, ಒಂದು ನಾಲ್ಕು ವಾರ ಐದು ವಾರ ಮಾಡ್ತಾ ಬನ್ನಿ. ಏನು ವಾರಕ್ಕೊಂದು ದಿವಸ ಒಂದು ಗ್ಲಾಸ್ ನೀರಲ್ಲಿ ಒಂದು ಚಿನ್ನದೊಂದು ವಸ್ತು ಹಾಕಿಟ್ಬಿಟ್ಟು ಬೆಳಗ್ಗೆ ಎದ್ದು ಆ ನೀರನ್ನು ಎಲ್ಲರೂ ಕುಡಿಯೋದು ಅಷ್ಟೇ, ತೊಂದರೆ ಏನೂ ಆಗೋದಿಲ್ಲ. ರಿಸಲ್ಟ್ ಏನು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ನೀವೇ ಅನ್ಕೋತೀರ, ಹೌದಾ ಇಷ್ಟು ಒಳ್ಳೆಯದಾಯಿತು ನೋಡಿರಿ ಇದೊಂದು ರಿಸಲ್ಟು, ಇಷ್ಟು ಚೆನ್ನಾಗಿ ರಿಸಲ್ಟ್ ಕೊಡ್ತು ಇದೊಂದು ವಸ್ತು ಹಾಕಿ ನಾವು ನೀರು ಕುಡಿಯೋದ್ರಿಂದ ಅಂತ ನಿಮಗೆ ನೀವೇ ಅನ್ಕೋತೀರ. ನಾವೇನು ಸಾವಿರಾರು ರೂಪಾಯಿ ಖರ್ಚು ಮಾಡೋ ಹಾಗಿಲ್ಲ, ಇಲ್ಲ ಮಕ್ಕಳನ್ನ ಅಲ್ಲಿ ಇಲ್ಲಿ ಒಂದು ಹಾಸ್ಪಿಟಲ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋ ಹಾಗಿಲ್ಲ, ಇವ್ರು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಏನೂ ಒಂದಿಲ್ಲ. ಇಲ್ಲ ಗಂಡ ಕುಡಿತಿದ್ದಾರೆ ಅಂತಂದರೆ ಅವ್ರಿಗೆ ಒಂದು ಕುಡಿತ ಬಿಡಿಸೋದ್ರಲ್ಲಾಗಿರ್ಬೋದು, ಇಲ್ಲ ಹೇಳ್ದಿರೋ ಮಾತು ಕೇಳ್ದಿರೋ ಆಗಿರ್ಬೋದು, ಇದು ಯಾವುದಕ್ಕೂ ಅಷ್ಟೇ ನಾವೆಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ. ಮನೆಯಲ್ಲಿರೋ ವಸ್ತುಗಳಿಗೆ ವಸ್ತುಗಳಿಂದಲೇ ನಾವು ಪ್ರಯೋಗ ಮಾಡ್ಕೋಬೋದಂಥದ್ದು ಇದು. ಎಲ್ಲರೂ ಮಾಡಲೇಬೇಕಿದನ್ನು, ಏಕೆಂದರೆ ಎಲ್ಲರ ಮನೆಗಳಲ್ಲೂ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಅದಕ್ಕೆ ಇದೊಂದು ನೀವು ಪ್ರಯೋಗ ಮಾಡ್ತಾ ಬನ್ನಿ, ನಿಮಗೆ ಅರ್ಥ ಆಗುತ್ತೆ. ನೀವೇ ಹೇಳ್ತೀರ ನೀವು, ಹೌದಪ್ಪ ಇದು ಎಷ್ಟು ಚೆನ್ನಾಗಿ ವರ್ಕ್ ಆಯ್ತಿದು ಅಂತ. ತಿಂಗಳಲ್ಲಿ ನಾಲ್ಕು ದಿವಸ ಮಾಡಿ ಸಾಕು. ಭಾನು ಭಾನುವಾರ ನೈಟು ನೀರಲ್ಲಿ ಒಂದು ಒಡವೆನ ಹಾಕಿಟ್ಬಿಡಿ. ತಿರ್ಗಾ ಬೆಳಗ್ಗೆಗೆ ಅದನ್ನು ತೆಕ್ಕೊಳ್ಳಿ. ಅದನ್ನು ತೆಗೆದ್ಬಿಟ್ಟು ನೀವು ಇಟ್ಕೊಳ್ಳಿ, ನೀವು ಧರಿಸ್ಕೊಳ್ಳಿ, ಇಲ್ಲಾಂದರೆ ಎತ್ತಿಡಿ. ತಿರ್ಗಾ ನೆಕ್ಸ್ಟ್ ಭಾನುವಾರ ಅದೇ ಥರ ಹಾಕ್ತಾ ಬನ್ನಿ. ಈ ಥರ ತಿಂಗಳಲ್ಲಿ ನಾಲ್ಕು ದಿವಸ ಮಾಡ್ತಾ ಬನ್ನಿ, ಪ್ರಯೋಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಉಪಯೋಗ ಆಯಿತು ಅಂತ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ದೇವರೆಲ್ರಿಗೂ ಒಳ್ಳೇದು ಮಾಡಲಿ.